ಬರದ ನಾಡು ಅಂತ ಕರೆಸ್ಕೊಳ್ಳೋ ವಿಜಯಪುರ ಜಿಲ್ಲೆಯಲ್ಲಿ ಮಳೆಯಾದರೆ, ಅದರಲ್ಲೂ ಸಹ ವಿಜಯಪುರ ನಗರದಲ್ಲಿ ಏನಾದರೂ ಮಳೆಯಾದರೆ ಈ ರೀತಿಯಾದಂಥ ವಾತಾವರಣ ಸೃಷ್ಟಿಯಾಗುತ್ತೆ. ನಗರಗಳು ಅಂದರೆ ವಿಜಯಪುರ ನಗರದ ತಗ್ಗು ಪ್ರದೇಶಗಳು ಎಲ್ಲವೂ ಕೂಡ ಜಲಾವೃತ ಆಗುತ್ತೆ, ಮನೆಗಳಲ್ಲಿ ನೀರು ನುಗ್ಗುತ್ತೆ. ಪ್ರತಿ ಬಾರಿಯ ಒಂದು ಸನ್ನಿವೇಶ ಇದು. ಪ್ರತಿ ಬಾರಿ ಮಳೆಯಾದಾಗ ಸ್ವಲ್ಪ ಹೆಚ್ಚು ಕಡಿಮೆ ಮಳೆ ಆಗಿಬಿಟ್ರೆ ಈ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಾವಿವತ್ತು ಇಲ್ಲ ಬಿಲಾಲ್ ನಗರದಲ್ಲಿದ್ದೀವಿ. ಇಲ್ಲ ವಾತಾವರಣ ನೋಡಿ ಯಾವ ರೀತಿ ಅಂದರೆ ಇಡೀ ಬಿಲ್ಡಿಂಗ್ಗಳು ಏನಂತಂದರೆ ಇಲ್ಲಿ ಜಲಾವೃತ ಆಗಿರೋದು. ಇದು ಕೇವಲ ಇದು ನೀವು ಒಂದು ಭಾಗ ನೋಡ್ತಾ ಇದ್ದೀರಿ, ಇಡೀ ಇದರ ಸರೌಂಡ್ ಒಂದು ಕಿಲೋಮೀಟರ್ವರೆಗೂ ಸಹ ಇದೇ ರೀತಿಯಾದಂಥ ವಾತಾವರಣ ಇದೆ. ಅಂದರೆ ಸಂಪೂರ್ಣ ಇಲ್ಲ ನೂರಾರು ಮನೆಗಳು ಮುಳುಗಿ ಹೋಗಿದ್ದಾವೆ. ಇದಕ್ಕೆ ಕಾರಣ ಏನಂತ ಕೇವಲ ನಾನು ಇವತ್ತು ಈ ಬಿಲಾಲ್ ನಗರದ ಬಗ್ಗೆ ಅಷ್ಟೇ ಮಾತನಾಡ್ತಾ ಇಲ್ಲ. ರಹೀಂ ನಗರ ಆಗಿರ್ಬೋದು, ಮತ್ತು ಬೇರೆ ಬೇರೆ ಕಾಲೋನಿಗಳಾಗಿರ್ಬೋದು. ವಾರ್ಡ್ ನಂಬರ್ ಇದು ಹದಿಮೂರು ಆದರೆ ಇನ್ನು ಇಪ್ಪತ್ತಾರನೇ ವಾರ್ಡು, ಅಂದರೆ ಈ ಎಲ್ಲ ಭಾಗದಲ್ಲೂ ಸಹ ಇದಕ್ಕೆ ಸಮಸ್ಯೆಗೆ ಮೂಲ ಕಾರಣ ಅಂದರೆ ಡ್ರೈನೇಜ್ ವಿಚಾರ, ಡ್ರೈನೇಜ್ ಸಿಸ್ಟಮ್ನ ಅವಾಂತರಗಳೇ ಇದು ಇವತ್ತು ಈ ಈ ಪರಿಸ್ಥಿತಿ ಕಾರಣವಾಗಿರುವಂಥದ್ದು. ಮಳೆ ಆದರೆ ಆ ನೀರು ಹರಿದು ಹೋಗಲಿಕ್ಕೆ ಜಾಗವೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಕಡೆ ಚರಂಡಿಗಳಿದ್ದಾವೆ, ಅದನ್ನು ಒಡೆದು ರೋಡ್ ಮಾಡಿಬಿಟ್ಟಿದ್ದಾರೆ ಅಂಥ ಜಾಗದಲ್ಲಿ. ಈ ರೀತಿಯಾಗಿ ಏನಂದರೆ ವಿಜಯಪುರ ನಗರದ ಮೂಲೆ ಮೂಲೆಯಲ್ಲೂ ಸಹ ನೀರು ನಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಬರದ ಬರದ ಜಿಲ್ಲೆ ಅಂತಾರೆ, ಮಳೆ ಆಗೋದಿಲ್ಲ ಅಂತಾರೆ, ಆದರೆ ಒಂದು ಸಾರಿ ಮಳೆ ಆದರೆ ಈ ರೀತಿಯ ವಾತಾವರಣ ಸೃಷ್ಟಿಯಾಗುತ್ತೆ.
ಸರ್ ನೋಡಿ, ಮೊಟ್ಟ ಮೊದಲಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಈ ಥರ ಪ್ರಾಬ್ಲಮ್ ಇರೋದು ನಮ್ಮ ಒಂದೇ ಏರಿಯಾಗೆ ಅಥವಾ ನಮ್ಮ ಒಂದೇ ವಾರ್ಡಿಗೆ ಸೀಮಿತ ಇಲ್ಲ. ಇದು ನಡೀತಾ ಇದ್ದು ವಿಜಯಪುರ ನಗರದ, ವಿಜಯಪುರ ಮತಕ್ಷೇತ್ರ ನಗರದಲ್ಲಿ ಎಲ್ಲ ಕಡೆ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಆಗೋದು ಯು ಜಿ ಡಿ ಪ್ರಾಬ್ಲಮ್ನಿಂದ. ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ವಿಜಯಪುರ ನಗರದಲ್ಲಿ ಯು ಜಿ ಡಿ ಕೆಲಸ ನೋಡ್ತಾ ಇದೆ, ನೀವು ತಾವು ನೋಡ್ತಾ ಇದ್ರಿ. ಅದು ಮೊದಲಿದ್ದಿದ್ದು ಡ್ರೈನೇಜ್ಗೆ ಅಥವಾ ಅವರು ಡ್ಯಾಮೇಜ್ ಮಾಡಿ ಹೊಸ ಯು ಜಿ ಡಿ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ಕನೆಕ್ಟಿವಿಟಿ ಎಲ್ಲೇ ಆ್ಯಂಡ್ ಕನೆಕ್ಟಿವಿಟಿ ಎಲ್ಲಿದೆ ಅಂತ ಇನ್ನೂ ತನಕ ಯಾವ್ದು ಗೊತ್ತಿಲ್ಲ, ಜಾಗನೇ ಇಲ್ಲ.
ನೀರು ಪಾಸ್ ಆಗಲಿಕ್ಕೆ ಜಾಗವೇ ಇಲ್ಲ,
ಈಗ ನೀರು ಯು ಜಿ ಡಿನಾಗ ಹೋಗ್ತಾ ಇದೆ, ಈಗ ಅದು ಪಾಸಾಗಿ ಆ್ಯಂಡ್ ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಮೊದಲಿಯ ಶಾಪಿಟಿ ಗಟ್ರ ಅಂತೇಳಿ ಇಲ್ಲೇ ಪಾಸ್ ಆಗ್ತಿತ್ತು, ಆ್ಯಂಡ್ ಇತ್ತು ಶಾಪಿಟಿ ಗಟರ್.
ಅಂದರೆ ಇದು ಅವೈಜ್ಞಾನಿಕ ಕಾಮಗಾರಿ ಅನ್ಬೋದಾ?
ಹಾಂ, ಕನ್ಫರ್ಮ್ ಸರ್, ಆ ಹೋಯ್ತನೇ ಕನ್ಫರ್ಮ್. ಯಾಕಂದ್ರೆ ಸರ್ ಇದು ಯು ಜಿ ಡಿನಲ್ಲಿ ನೀರು ಮಾಡ್ತಾ ಇದ್ದಾರೆ, ಆ್ಯಂಡ್ ಇರಲಾರ್ದೆ ಯು ಜಿ ಡಿ ಮಾಡ್ತಾ ಇದ್ದಾರೆ ಸರ್ ಅವ್ರು. ಹತ್ತು ಹನ್ನೆರಡು ವರ್ಷ ಆಯಿತು, ಇನ್ನೂ ತನಕ ಯು ಜಿ ಡಿ ಆ್ಯಂಡ್ ಆಗಿಲ್ಲ.
ಇದು ನೀರು ಎಲ್ಲಿ ಇಲ್ಲಿ ನಮ್ಮ ಓಣಿ ಒಳಗಿಂದ ಹೊರಗೆ ಹೋಗ್ಲಾಕ ಸಾಧ್ಯನೇ ಇಲ್ಲ ರೀ, ಜಾಗನೇ ಬ್ಲಾಕ್ ಮಾಡಿಬಿಟ್ಟಾರ.
ಅಂದರೆ ಇಷ್ಟೊತ್ತಿಗೆ ಖಾಲಿ ಆಗಬೇಕಾಗಿತ್ತು ಇದು.
ಆಗಬೇಕಾಗಿತ್ತು ರೀ ಸರ್, ಈಗ ಮುಂದೆ ಹೋಗ್ಲಾಕ ಜಾಗನೇ ಇಲ್ಲ, ಅದು ಬೆ ಎಲ್ಲಿ ಹೋಗ್ಬೇಕು ರೀ ಸರ್ ನೀರು? ಮೇನ್ ಇಲ್ಲಿ ಪ್ರಾಬ್ಲಮ್ ಆಗಿದ್ದು ಯು ಜಿ ಡಿ ಇದೆ ಸರ್. ಅದು ಪ್ರಾಬ್ಲಮ್ ಸಂಬಂಧ ಈಗ ಈ ನೀವು ನೋಡ್ಬೋದು ರೀ, ಎಲ್ಲ ಎಲ್ಲ ಭಾಳ ಸಮಸ್ಯೆ ಆಗಿಬಿಟ್ಟೈತೆ ರೀ. ಮನೆ ಎಲ್ಲ ಬಡವ್ರ ಮಂದಿ ಅದಾರ. ಈಗ ನೂರ ನೂರ ನೂರೈವತ್ತು ಮನೆ ಅದಾವೆ ರೀ ಸರ.
ಒಂದೆಷ್ಟು ಮನೆ ಆಗ್ತಾವ್ರಿ? ಒಂದು ನೂರ
ಈಗ ಎಲ್ಲರೂ ಸಣ್ಣ ಸಣ್ಣ ಹುಡುಗರು ಅದಾರ, ಮಕ್ಕಳು ಅದಾರ. ಅವ್ರಿಗೆ ಏನರ ಪಟ್ನೆ ಏನರ ಆಯ್ತು ಅಂದ್ರೆ, ಮಳೆ ಆಯ್ತು ಅಂದ್ರೆ, ಹೆಚ್ಚಿಗೆ ಮಳೆ ಆಯ್ತು ಅಂದ್ರೆ ಇದೇ ಪರಿಸ್ಥಿತಿ ರೀ ಸರ್ ಪ್ರತಿ ಸಲ.
ಪ್ರತಿ ಬಾರಿ ಹಿಂಗೆ ಅನ್ರಿ, ಮಳೆ ಆತಂದ್ರೆ ಒಂದು ಚೋರ್
ಇಲ್ಲ, ಇಡೀ ಸಿಟಿ ಪ್ರಾಬ್ಲಮ್ ಇದೆ ಸರ್ ಇದು. ನೀವು ಬಾಗವಾನ್ ಕಾಲೋನಿ ಹೋಗಿ, ರಹೀಮ್ ನಗರ್ ಹೋಗಿರಿ, ಇಲ್ಲಿ ಆಗಲಿ ಮತ್ತು ಬೇರೆ ಎಲ್ಲ ಕಡೆ ಪ್ರಾಬ್ಲಮ್, ನೌಬಾಗ್ ಆಗಲಿ, ಸೊ ಎಲ್ಲ ಕಡೆ ಡ್ರೈನೇಜ್ ಸಿಸ್ಟಮ್ ಪ್ರಾಬ್ಲಮ್ ಇದೆ ಸರ್. ಇಡೀ ಬಿಜಾಪುರಲ್ಲಿ ಪ್ರಾಬ್ಲಮ್ ಇದೆ. ನೀವು ಇವಾಗ ಬೆಳಗಾವಿ ಹೋಗಿ ನೋಡಿ, ಅಲ್ಲಿ ಟ್ವೆಂಟಿ ಫೋರ್ ಅವರ್ ಮಳೆ ಬಂದರೂ ಈ ಥರ ಪ್ರಾಬ್ಲಮ್ ಆಗಲ್ಲ. ನೀವು ನೋಡಿರ್ಬೋದು, ಉಲ್ಟಾ ಸಿಟಿ ಕ್ಲೀನ್ ಆಗುತ್ತೆ. ಎಲ್ಲಿ ಡ್ರೈನೇಜ್ ಸಿಸ್ಟಮ್ ಸರಿ ಇದೆ ಅಲ್ಲ, ಅಲ್ಲಿ ರೋಡೆಲ್ಲ ಕ್ಲೀನ್ ಆಗುತ್ತೆ ನೀರು ಬಂದರೆ, ಮಳೆ ಬಂದರೆ. ಸೊ ನಮ್ಮ ಬಿಜಾಪುರ ಹಿಂಗಿದೆ, ಮಳೆ ಬಂದರೆ ಉಲ್ಟಾ ಪ್ರಾಬ್ಲಮ್ ಆಗುತ್ತೆ. ಈಗ ಸಾಕಷ್ಟು ಮನೆಯಲ್ಲಿ ನೀರು ಹೋಗಿದ್ದಾವೆ ಸರ್. ಸೊ ಇದು ಭಾಳ ಅನುಭವಿಸಾಕತ್ತೀವಿ ಸರ್ ನಾವು.
ಈ ರೀತಿಯಾದಂಥ ವಾತಾವರಣ ನಗರದ ಮೂಲೆ ಮೂಲೆಗಳಲ್ಲೂ ಸಹ ನಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರುವಂಥದ್ದು. ಹೀಗಾಗಿ ಏನಂತಂದರೆ ಈ ಸಮಸ್ಯೆಯನ್ನು ಅಧಿಕಾರಿಗಳು ಬಗೆಹರಿಸಬೇಕು, ಖುದ್ದಾಗಿ ಇಲ್ಲಿ ಬರಬೇಕು, ನೋಡಬೇಕು. ಆದರೆ ಈವರೆಗೂ ಅಧಿಕಾರಿಗಳು ಬರ್ತಾ ಇಲ್ಲ ಅನ್ನೋ ಆರೋಪಗಳನ್ನು ಈ ಭಾಗದ ಜನ ಮಾಡ್ತಾ ಇದ್ದಾರೆ.
ಇನ್ನಾದರೂ ಏನಂದರೆ ಪಾಲಿಕೆಯ ಅಧಿಕಾರಿಗಳು ಇನ್ನಾದರೂ ಒಂದು ಯು ಜಿ ಡಿ ಕಾಮಗಾರಿಯ ಬಗ್ಗೆ ಸೀರಿಯಸ್ ಆಗಿ ತೊಗೊಂಡು, ಆ ವಿಚಾರವನ್ನು ಸೀರಿಯಸ್ ಆಗಿ ತೊಗೊಂಡು, ಮತ್ತೊಂದು ಕಡೆಗೆ ಈ ನೀರು ಪಾಸ್ ಆಗೋದಕ್ಕೆ, ಮಳೆಯಾದಾಗ ಈ ನೀರು ಪಾಸ್ ಆಗೋದಕ್ಕಾಗಿ ಒಂದು ದಾರಿಯನ್ನು ಮಾಡಿಕೊಡ್ಬೇಕಾಗಿದೆ. ಇದರಿಂದ ಜನರಿಗೆ ನೆಮ್ಮದಿಯಿಂದ ಬದುಕೋದಕ್ಕೂ ಕೂಡ ಒಂದು ದಾರಿಯಾಗುತ್ತೆ. ವಿಜಯಪುರದ ಕ್ಯಾಮರಾ ಅಪ್ಪು ಜೊತೆಗೆ ಷಡಕ್ಷರಿ, ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.